Devanahalli taluk B J P ಕಚೇರಿಯಲ್ಲಿ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಚನ್ನಕೇಶವ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಸೇವಾ ಪಾಕ್ಷಿಕ ಅಂಗವಾಗಿ ಕ್ಷಯ ರೋಗಿಗಳಿಗೆ ದಿನಸಿ ಕಿಟ್, ಹಣ್ಣು ಹಂಪಲು ಹಾಗೂ ಮೊಟ್ಟೆಗಳನ್ನು ವಿತರಿಸಲಾಯಿತು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ದೇವನಹಳ್ಳಿ ಕ್ಷೇತ್ರದ ಜನರಿಗೆ ಸೇವೆ ಮಾಡುವ ಅವಕಾಶ ಇನ್ನಷ್ಟು ಶಕ್ತಿ ಬರಲಿ. ಸರ್ಕಾರ ಕ್ಷಯರೋಗ ಮುಕ್ತವನ್ನಾಗಿಸಲು ಹಲವು ಕಾರ್ಯಗಳನ್ನು ಕೈಗೊಳ್ಳಬೇಕು ಹಾಗೂ ಸೌಲಭ್ಯಗಳನ್ನು ನೀಡಬೇಕು ಅಂತ ತಿಳಿಸಿದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಚನ್ನಕೇಶವ ಮಾತನಾಡಿ, ನಮ್ಮ ಕುಟುಂಬದ ವತಿಯಿಂದ ಕ್ಷಯ ರೋಗಿಗಳಿಗೆ ಐದು ವರ್ಷದಿಂದ ಕಿಟ್ ನೀಡ್ತಿದ್ದೇನೆ. ಮುಂದೆಯೂ ಕೂಡ ನನ್ನ ಜೀವಿತಾವಧಿಯಲ್ಲಿ ಈ ಮಹತ್ ಕಾರ್ಯ ಪ್ರತಿ ವರ್ಷ ಮಾಡ್ತೇನೆ ಅಂತ ತಿಳಿಸಿದರು. ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಅವರು ಪ್ರತಿ ವರ್ಷ ಕೂಡ ಅವ್ರದೇ ಆದಂಥ ಸ್ವಂತ ಖರ್ಚಿನಲ್ಲಿ ಅವರು ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿಯ ಆಫೀಸಲ್ಲಿ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಕೂಡ ಸೇರಿ ಇವತ್ತು ಕ್ಷಯರೋಗಿಗಳ ಒಂದು ಏನು ಅವರಿಗೆ ಒಳ್ಳೇದಾಗಂಥದ್ದು, ಮೆಡಿಸನ್ ಬೇಕಾದರೂ ಪೌಷ್ಟಿಕ ಆಹಾರ ಬೇಕಾದರೂ ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಿ ಕಳೆದ ಐದಾರು ವರ್ಷಗಳಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಿಮ್ಗೆಲ್ಲ ಆ ಒಂದು ಸಣ್ಣ ಒಂದು ಕಿರು ಕಾಣಿಕೆ, ಅದನ್ನ ಏನು ಪೂರ್ತಿ ಜೀವನ ಪೂರ್ತಿ ಆಗಲ್ಲ, ಆದ್ರೂ ಕೂಡ ಈ ತರ ಸೇವೆ ಮನೋಭಾವ ಇಟ್ಕೊಂಡು ಇನ್ನೊಬ್ರು ನೋಡಿ ಇನ್ನೂ ಒಂದಷ್ಟು ಜನಕ್ಕೂ ಕೂಡ ಆ, ಮಾದರಿಯಾಗಿ ಕೇಶವಣ್ಣವ್ರು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಅವರ ಹುಟ್ಟಿದ ಹಬ್ಬಕ್ಕೂ ಕೂಡ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಎಲ್ಲ ದೇವನಹಳ್ಳಿ ತಾಲೂಕು ಬಂಧುಗಳ ಪರವಾಗಿ ಕೂಡ ವಿಶೇಷವಾಗಿ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಇನ್ನೂ ನೂರಾರು ವರ್ಷ ಅವರಿಗೆ ಸೇವೆ ಮಾಡೋಂಥ ಮನೋಭಾವ ಶಕ್ತಿ ಎಲ್ಲ ದೇವರು ಕರುಣಿಸಿ ಅಂತ ಹೇಳಿ ಆ ತಾಯಿ ಚಾಮುಂಡಿಯಲ್ಲಿ ಕೂಡ ಆ, ಬೇಡ್ಕೊಂತ, ಹಾಗೆ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳಿ ಈಗ ನಿಮ್ಮನ್ನೆಲ್ಲ ಒಗ್ಗೂಡಿಸಿದಂತ ಸುರೇಶ್.
ಕಾರ್ಯಕ್ರಮನ ವರ್ಷ ವರ್ಷ ಅವರ ಸೇವಾ ಪಾಕ್ಷಿಕದಲ್ಲಿ ಅದು ಒಂದು ಸೇರಿತ್ತು. ಹಾಗಾಗಿ ನನಗೆ ಇವತ್ತು ಐದನೇ ತಾರೀಕು, ಅಂದರೆ ಅಕ್ಟೋಬರ್ ಐದನೇ ತಾರೀಕು ಒಂದು ವಿಶೇಷವಾದ ದಿನ. ಆ ದಿನಕ್ಕೆ ನಾನು ಈ ಕಾರ್ಯಕ್ರಮನ ಅಂದ್ಕೊಂಡು ನಾನು ಇದೊಂದು ಐದನೇ ವರ್ಷನೋ ಆರನೇ ವರ್ಷನೋ ಕೊಡ್ತಾ ಇದ್ದೇನೆ. ಇದು ನನಗೆ ಭಗವಂತ ಎಲ್ಲಿವರೆಗೂ ನನಗೆ ಶಕ್ತಿ ಕೊಡ್ತಾನೋ ಅಲ್ಲಿವರೆಗೂ, ಈ ಟಿ ಬಿ ಮುಕ್ತ ಆಗೋವರೆಗೂ ನನಗೆ ನಾನು ಈ ಜನಗಳಿಗೆ ಒಂದು ಈ ಒಂದು ಕಿಟ್ಗಳನ್ನು ವಿತರಿಸುವಂಥದ್ದು ಕಾರ್ಯಕ್ರಮ ನನಗೆ ಆ ಭಗವಂತ ಶಕ್ತಿ ಕೊಡೋವರೆಗೂ ನಾನು ಮಾಡ್ತೀನಿ ಅಂತ ಇದು ಇದು ಕೇಳ್ತೀನಿ. ಆ ಅದೇ ಕಾರ್ಯಕ್ರಮನ ನಾನು ನಾನು ಬೇರೆ ಎಲ್ಲೂ ಮಾಡೋದು ಬೇಡ. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೀನಿ. ಹಂಗಾಗಿ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿರೋಂಥ ಕಾರ್ಯಕ್ರಮನ ನಮ್ಮ ಪಾರ್ಟಿ ಆಫೀಸಲ್ಲೇ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಕೇಳಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಆಗಬೇಕು ಅಂತ ಪ್ರತಿ ವರ್ಷನೂ ಅಷ್ಟೇ, ಯಾರೇ ಅಧ್ಯಕ್ಷರಿದ್ರು ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಈ ಕಿಟ್ಗಳನ್ನು ವಿತರಣೆ ಮಾಡ್ತೀನಿ. ಹಾಗೆ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷಯರೋಗ ಮುಕ್ತ ಆಗಬೇಕು, ಅವ್ರಿಗೆ ಈ ಈ ಥರ ಸೇವೆ ಮಾಡುವಂಥವ್ರು ಇನ್ನೂ ಹೆಚ್ಚು ಜನಗಳು ಸೇರ್ಕೊಬೇಕು, ಕ್ಷಯ ರೋಗವನ್ನು ಮುಕ್ತವನ್ನಾಗಿ ಮಾಡಬೇಕು ನಮ್ಮ ಭಾರತದಲ್ಲಿ. ಹಂಗ ಹಾಗಾಗಿ ಅದನ್ನು ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ ನಾನು ಈ ಮಾತುಗಳನ್ನ ಜನ ಬರ್ತಾರೆ, ಹಿರಿನಾಯಕರು ಬರ್ತಾರೆ ಅಂತ ಅವ್ರು ಮಾಹಿತಿ ಕೊಡ್ತಾರೆ. ಇದಕ್ಕೆ ಇನ್ನೊಬ್ರು Manoj, social social media, taluk social media madam ಅವ್ರಿಗೂ ಈ ಸಂದರ್ಭ ಈ ಸಂದರ್ಭದಲ್ಲಿ ಒಂದು ಮಾತಾಡ್ತಾರೆ.
ಸರ್, ಸೇವಾ ಮನೋಭಾವನೆ ನಿಮಗೆ ತುಂಬಾ ಇದೆ. ಸೇವೆ ಮಾಡೋರಿಗೆ ನಾವು ಎಷ್ಟು ಕೊಡೋದು ಹೇಳೋದು ಎಷ್ಟಿದೆ ಸರ್, ಅಲ್ವಾ?
ಅವರು ಲೇಟ್ ಮಾಡೋದು ಹೇಳಿದೆ.
ಕಟ್ಟಿದೆ ಕಟ್ಟಿದೆ.